ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಐವತ್ತೆರಡನೇ ಸಂಚಿಕೆ. ಪರಮೇಶಿಗೆ ಮೈಮೂಳೆ ಮುರಿದು ಅವರಪ್ಪ ಅವ್ವನ ಜೊತೆ ಕಳುಹಿಸಿದ್ದರು ಸಪ್ತ ರುದ್ರ. ರುದ್ರ ತಂದ ಮಲ್ಲಿಗೆ ಮಾಲೆ ಕೂಡ ಸಪ್ತ ಮುಡಿ ಸೇರಿ ಕಂಪು ಬೀರುತ್ತಿತ್ತು. ಹೆಚ್ಚು ಮಾತಿಲ್ಲ ಇಬ್ಬರ ನಡುವೆ. ಅವನೆದೆ ಬಡಿತ ಕೇಳುತ್ತಾ ಕುಳಿತಿತ್ತು ಮೊಲದ ಮರಿ. ಮಡದಿ ಅಪ್ಪಿ ಮೌನವಾಗಿ ಪ್ರೇಮಿಸುತ್ತಿತ್ತು ಸಿಂಹ. ಸಂಜೆ ಶೈಲಾ ಕಾವ್ಯ ಬಂದಿದ್ದರು. ಕಾವ್ಯಳ ಮಾತೇ ಹೆಚ್ಚಲ್ಲಿ. ಶೈಲಾ ಸಪ್ತ ಸಿಹಿ ಖಾರ ಅಡುಗೆ ಮಾಡಿ ಬಡಿಸಿದ್ದರು. ವಾರದ ವಿರಹ ಈ ಇರುಳು ತಣಿದಿತ್ತು. ಮುಂಜಾನೆ ಮಡದಿಗೆ ಬೆಚ್ಚನೆಯ ಅಪ್ಪುಗೆಯಲ್ಲಿ ಸಿಹಿ ಸಂದೇಶ ನೀಡಿ ಹೋಗಿದ್ದ ರುದ್ರ. ಮತ್ತೆ ಹತ್ತು ದಿನ ಕಳೆದಿತ್ತು. ಮಡದಿ ಜೊತೆ ಹೊರ ಹೋಗಲು ಯೋಜನೆ ಹಾಕಿ ಕರೆ ಮಾಡಿ ಮುಂಜಾನೆ ತಯಾರಾಗು ಎಂದೇಳಿದ್ದ. ಮುಂಜಾನೆ ಸಪ್ತ ಮಿಂದು ಸೀರೆಯುಟ್ಟು ತಯಾರಾಗಿ ನಿಂತರೆ ಬಂದಿದ್ದ ರುದ್ರ. ಎಂದಿನಂತೆ ಮಡದಿ ಅವನ ಕಣ್ಣಿಗೆ ಅಂದವೋ ಅಂದ. ನೋಡುವ ಕಂಗಳಿಗೆ ಸೋತು ಹೋಗಿದ್ದಳು ಅವಳು. ಜೊತೆಯಾಗಿ ಮೊದಲು ದೇವಸ್ಥಾನ ತಲುಪಿ ಪೂಜೆ ಮಾಡಿಸಿದ್ದರು. ಸಿನಿಮಾಗೆ ಕರೆದುಕೊಂಡು ಹೋಗಿದ್ದ. ಸಿನಿಮಾ ನೋಡಿ ಮುಗಿದು ಊಟ ಮಾಡಿದ್ದರು ಹೋಟೆಲ್ನಲ್ಲಿ. ಊಟ ಮುಗಿದು ಬೈಕ್ ಬಳಿ ಬಂದು ಖುಷಿಯಾಯ್ತಾ, ಇನ್ನೆಲ್ಲಾದ್ರೂ ಹೋಗ್ಬೇಕಾ, ಎರಡ್ಮೂರು ದಿನ ಆಗಿದ್ರಾ ದೂರ ಹೋಗ್ಬೋದಿತ್ತು, ಒಂದೇ ದಿನ ಇನ್ನೆಲ್ಲಿಗೆ ಹೋಗವು ಎಂದರೆ ಉಹುಂ ಈ ಸಿನಿಮಾ ಎಲ್ಲ ಬೇಡಾರೀ, ನಂಗೆ ನಿಮ್ ಜೊತೆ ನಿಮ್ಮನ್ನ ನೋಡ್ತಾ ಇರ್ಬೇಕು, ಸಿನಿಮಾ ಬೇಕಿದ್ರೆ ಮನೆಯಲ್ಲೇ ಕುಳಿತು ನೋಡ್ಬಹುದು ಬೇಕಿದ್ರೆ, ಮನೆಯಲ್ಲೇ ಇರೋಣ, ಜೊತೆ ಕುಳಿತು ಮಾತಾಡೋಣ, ಹೊಲಕ್ಕೆ ಬಂದು ನಿಮ್ ಜೊತೆ ಕೆಲಸ ಮಾಡ್ತೀನಿ ಎಂದವಳ ಮುಗ್ಧತೆ ನೋಡಿ ನಕ್ಕವ. ಅವಳ ಕೆನ್ನೆ ತಟ್ಟಿ ಹಂಗಾರ ಈಗ ಮನೆಗೆ ಹೋಗವಾ, ನನ್ನ ನೋಡ್ತಾ ಕೂತೀಯಾ ಎಂದು ಕೇಳಲು ಹೂಂ ಎಂದು ಬಿಟ್ಟಿತು ಅವನ ಮುದ್ದು ಮೊಲದ ಮರಿ. ಹೆಣ್ಣು ಮಕ್ಕಳು ಗಂಡನ ಜೊತೆ ಸಿನಿಮಾ, ಪಾರ್ಕ್, ಶಾಪಿಂಗ್ ಎಂದು ಕೇಳುವ ಹೆಣ್ಣು ಮಕ್ಕಳ ಬಗ್ಗೆ ತಿಳಿದಿದ್ದವ ಮಡದಿಗೂ ಅಂತಹ ಆಸೆ ಇರಬಹುದು ಎಂದು ಹೊರಗೆ ಕರೆದೊಯ್ದಿದ್ದ. ಆದರೆ ವಿಶೇಷ ನನ್ನವಳು ಎಂದು ಮತ್ತೆ ಮತ್ತೆ ತಿಳಿಯುತ್ತಿದ್ದ. ಮತ್ತೆ ನಕ್ಕವ ಬೈಕ್ ಏರಲು ಸಪ್ತ ಹಿಂದೆ ಕುಳಿತಳು. ಮುಂದೆ ಹೋಗುವ ಮೊದಲೇ ಪ್ರಸಾದ್ ಕಾರ್ ವೇಗವಾಗಿ ಮುಂದೆ ಹೋಯಿತು. ಕಾರ್ ನೋಡಿದ ರುದ್ರ ಏನೋ ಅವಘಡ ನೆನೆದಂತೆ ಬೈಕ್ ತಿರುಗಿಸಿದ್ದ. ಸಪ್ತ ಕೂಡ ಕಾರ್ ನೋಡಿದ್ದರಿಂದ ಪ್ರಶ್ನೆ ಮಾಡಲಿಲ್ಲ. ಪ್ರಸಾದ್ ಕಾರ್ ತಲುಪಿದ್ದು ಆಸ್ಪತ್ರೆಯನ್ನ. ರುದ್ರ ಕೂಡ ಆಸ್ಪತ್ರೆ ತಲುಪಿ ಇಬ್ಬರೂ ಒಳ ಹೋಗಲು ಭೋಜಪ್ಪ ಪ್ರಸಾದ್ ಒಂದೆಡೆ ನಿಂತಿದ್ದರೆ.
ಗೀತಾರು ಸೆರಗು ಬಾಯಿಗೆ ಮುಚ್ಚಿ ಹಿಡಿದು ಅಳುತ್ತಿದ್ದರು. ಅವರ ಪಕ್ಕ ಪ್ರಿಯಾ ಮೌನವಾಗಿ ಕುಳಿತಿದ್ದಳು. ಸಪ್ತ ಅವರ ಬಳಿ ನಡೆದರೆ ರುದ್ರ ಮಾವ ತಮ್ಮನ ಬಳಿ ನಡೆದ. ಪ್ರಸಾದ್ ಏನ್ಲಾ ನೀವಿಲ್ಲಿ, ಯಾರ್ಗ ಏನ್ ತೊಂದ್ರೆ ಆಗಿದ್ದು ಎನ್ನಲು. ಅಣ್ಣ, ಪರಮೇಶಿ ಹೊಲದಲ್ಲಿ ತೆಂಗಿನ ಮರದಲ್ಲಿ ಕಾಯಿ ಕೀಳ್ತೀನಿ ಅಂತ ಹತ್ತಿ ಕೆಳಗ ಬಿದ್ದು ತಲೆಗ ಏಟ್ ಬಿದ್ದು ಪ್ರಜ್ಞೆ ತಪ್ಪಿ ಹೋದ. ತುಂಬಾ ಪೆಟ್ಟಾಗಿದೆ. ನಾನು ಪ್ರಿಯಾ ನೋಡೋದಕ್ಕೆ ಊರಿಗೆ ಹೋಗಿದ್ದೆ. ವಿಷಯ ತಿಳಿದು ಆಸ್ಪತ್ರೆಗೆ ಕರ್ಕೊಂಡು ಬಂದ್ವಿ ಎಂದ. ಡಾಕ್ಟರ್ ಹೊರಗೆ ಬಂದವರು ತಲೆಗೆ ಬಲವಾದ ಪೆಟ್ಟು ಬಿದ್ದು ಪ್ರಜ್ಞೆ ಹೋಗಿದೆ. ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ರಕ್ತದ ವ್ಯವಸ್ಥೆ ಮಾಡಿ. ನಮ್ಮಲ್ಲಿ ರಕ್ತ ಇಲ್ಲ. ಯಾರಾದ್ರೂ ಇಬ್ಬರು ರಕ್ತ ಕೊಡಬೇಕು. ಒಬ್ಬರ ರಕ್ತ ಸಾಲೋಲ್ಲ ಎಂದು ಹೇಳಿ ಹೋದರು. ಬೋಜಪ್ಪ ಗೀತಾರು ರಕ್ತ ಕೊಡೋದಾಗಿ ಹೇಳಿ ಹೋದರು. ಗೀತಾರ ಮೈನಲ್ಲಿ ರಕ್ತ ಕಡಿಮೆ ಇದೆ ಎಂದು ಅವರಿಂದ ರಕ್ತ ಪಡೆಯಲಾಗದು ಎಂದು ಹೇಳಿ ಕಳುಹಿಸಲು ಗೀತಾರು ಬಂದು ಪ್ರಿಯಾಳನ್ನ ರಕ್ತ ಕೊಡು ಹೋಗು ಎಂದು ಹೇಳಿದರೆ. ಅಮ್ಮ ನಾನೇ ತುಂಬಾ ವೀಕ್ ಆಗಿದ್ದೀನಿ ಅಮ್ಮ, ಗೊತ್ತಲ್ಲ ನಿಂಗೆ ಟಾನಿಕ್ ಮಾತ್ರೆ ಅಂತ ತಗೊಳ್ತಾ ಇರೋದು. ನನ್ನ ಫ್ರೆಂಡ್ಸ್ ಗ್ರೂಪ್ನಲ್ಲಿ ಶೇರ್ ಮಾಡಿದ್ದೀನಿ ಇರು ಯಾರಾದ್ರೂ ಬರಬಹುದು ಎಂದಳು. ಅವಳ ಮಾತಿಂದ ನೊಂದುಕೊಂಡರು ಗೀತಾ. ರುದ್ರ ಪರಮೇಶಿ ರಕ್ತದ ಗುಂಪು ಯಾವುದೆಂದು ಕೇಳಿದ್ದ ತಾನೇ ರಕ್ತ ಕೊಡುವ ಇಚ್ಛೆಯಿಂದ. ಓ ನೆಗೆಟಿವ್ ಎನ್ನಲು ತನ್ನದು ಎಬಿ ಪಾಸಿಟಿವ್ ಎಂದು ಚಿಂತಿತನಾದರೆ ಸಪ್ತ ರೀ ನನ್ನದು ಓ ನೆಗೆಟಿವ್ ನಾನ್ ಕೊಡ್ತೀನಿ ಎಂದಳು. ರುದ್ರನಿಗೆ ಏನು ಹೇಳೋದು ತಿಳಿಯಲಿಲ್ಲ. ಸಪ್ತ ಕಣ್ಣಲ್ಲೇ ಹೋಗುವೆ ಎಂದು ಸನ್ನೆ ಮಾಡಿ ಅವನ ಒಪ್ಪಿಗೆ ಪಡೆದು ರಕ್ತ ಕೊಡಲು ಹೋದಳು. ಪ್ರಿಯಾ ಹೋದವಳನ್ನೇ ನೋಡುತ್ತಾ ಉಳಿದಳು. ಗೀತಾರಿಗೆ ಮಗಳ ಮೇಲೆ ಕೋಪ ಬಂತಾದರೂ ಮಗನ ಸ್ಥಿತಿ ನೆನೆದು ಸುಮ್ಮನಾದರು. ಪ್ರಸಾದ್ ಕೂಡ ಮೊಗ ತಿರುಗಿಸಿ ಕುಳಿತ. ಇವಳೇಕೆ ಹೀಗೆ ಎಂದು ನುಡಿದಿತ್ತು ಅವನ ಮನ. ಪರಮೇಶಿಗೆ ರಕ್ತ ನೀಡಿ ಚಿಕಿತ್ಸೆ ನೀಡಿದ್ದರು. ಅವನಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ನೋಡಲು ಕೂಡ ಬಿಟ್ಟಿರಲಿಲ್ಲ. ಸಂಜೆಗತ್ತಲು ಆವರಿಸುತ್ತಿತ್ತು. ಬೋಜಪ್ಪರೇ ಸಪ್ತ, ಪ್ರಿಯಾ, ರುದ್ರ, ಪ್ರಸಾದ್ ಎಲ್ಲರನ್ನೂ ಕಳುಹಿಸಿ ತಾವು ತಮ್ಮ ಮಡದಿ ಉಳಿದರು. ರುದ್ರ ಮಡದಿಯ ಮನೆಗೆ ತಲುಪಿಸಿ ಊರಿಗೆ ಹೊರಟಿದ್ದ. ಪರಮೇಶಿಗೆ ಕಳೆದ ಹತ್ತು ದಿನದಿಂದ ದಿನಕ್ಕೊಂದು ಹೊತ್ತು ಊಟ ನೀಡಿ ಮೈಮೂಳೆ ಮುರಿಯುವಷ್ಟು ಕೆಲಸ ನೀಡುತ್ತಿದ್ದರು. ಅಪ್ಪ ಅವ್ವ ಪ್ರಿಯಾ ಯಾರೂ ಕೂಡ ಮುಖ ಕೊಟ್ಟು ಮಾತಾಡಿಲ್ಲ ಅವನಲ್ಲಿ. ಜೇಬಲ್ಲಿ ಬಿಡಿಗಾಸು ಇರದೆ ಗೆಳೆಯರು ಸಹ ಇವನ ತಿರುಗಿ ನೋಡಿಲ್ಲ. ಕೆಲಸದ ಹೊರೆ, ತುಂಬದ ಹೊಟ್ಟೆ, ಹಸಿವಿನ ಪರಿಚಯ. ಪ್ರೀತಿ ವಾತ್ಸಲ್ಯ ಇಲ್ಲದೆ ಹತ್ತು ದಿನದಲ್ಲಿ ನರಕ ಕಂಡಿದ್ದನವ. ಇಂದು ತೆಂಗಿನ ಮರದಿಂದ ಕಾಯಿ ಕೀಳಬೇಕಿತ್ತು.
ಆಳುಗಳು ಕಡಿಮೆಯಿದ್ದ ಕಾರಣ ತಾನೇ ಮರವೇರಿದ್ದ. ಮೊದಲೇ ಹೊಟ್ಟೆ ತುಂಬದೆ ದಣಿದ ದೇಹ. ಮರದಲ್ಲಿ ಕಾಯಿ ಕೀಳುವಾಗಲೇ ಕಣ್ಣಿಗೆ ಕತ್ತಲೆ ಕವಿದು ಹಿಡಿದ ಕೈ ಜಾರಿತ್ತು. ಕೆಳಗೆ ಬಿದ್ದಿದ್ದ. ಅವನ ಪುಣ್ಯವೋ ಹೆತ್ತವರ ಪುಣ್ಯವೋ ದೊಡ್ಡ ಮರದಿಂದ ಬಿದ್ದರೂ ತಲೆಗೆ ಪೆಟ್ಟು ಬಿದ್ದರೂ ಜೀವ ಬಿಗಿ ಹಿಡಿದಿದ್ದ. ಡಾಕ್ಟರ್ ಕೂಡ ಪ್ರಾಣಾಪಾಯವಿಲ್ಲ ಎಂದು ಹೇಳಿದ ಮೇಲೆ ಹೆತ್ತವರು ಸಮಾಧಾನದ ಉಸಿರು ಬಿಟ್ಟಿದ್ದರು. ಪ್ರಜ್ಞೆ ಬಂದಾಗ ಆಸ್ಪತ್ರೆಯಲ್ಲಿರುವುದು ತಿಳಿಯಿತು ಅವನಿಗೆ. ಅವ ನಿರೀಕ್ಷೆ ಮಾಡಿರಲಿಲ್ಲ ತನ್ನ ಅಪ್ಪಯ್ಯ ಅವ್ವನೇ ಜೊತೆ ಇರುವರು ಎಂದು. ನನ್ನ ಮೇಲಿನ ಕೋಪಕ್ಕೆ ಸಾಯಲೆಂದು ಬಿಟ್ಟಿರುತ್ತಾರೆ. ಯಾರೋ ಜೊತೆಯಲ್ಲಿ ಕೆಲಸ ಮಾಡುವವರು ಆಸ್ಪತ್ರೆಗೆ ಸೇರಿಸಿರುವರು ಎಂದೇ ತಿಳಿದಿದ್ದ. ಕಣ್ಣೀರು ಹಾಕಿ ಕೆಂಪಾದ ಕಂಗಳ ಹೊತ್ತು ಅವ್ವನೂ, ನೋವು ತುಂಬಿದ ಮೊಗಹೊತ್ತ ಅಪ್ಪಯ್ಯನೂ ಅವನ ಬಳಿ ಬರುವವರೆಗೂ ಹಾಗೇ ತಿಳಿದಿದ್ದ. ಇಬ್ಬರನ್ನೂ ಕಂಡವನಿಗೆ ಅತಿಯಾಗಿ ಸಂಕಟವಾಯಿತು. ನನ್ನಿಂದ ಇನ್ನೂ ಹೆತ್ತವರ ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲವಲ್ಲ ಎಂದು. ಬೋಜಪ್ಪ ಮಾತಾಡದೆ ಹೋದರೂ ಅವರ ನೋವು ಕಣ್ಣಲ್ಲಿ ಕಾಣುತ್ತಿತ್ತು. ಗೀತಾರು ಹತ್ತಿರ ಕುಳಿತು ಅವನ ಸೇವೆಗೆ ನಿಂತರು. ಬೋಜಪ್ಪ "ನಿನ್ ಮಗಂಗ ಹೇಳು ಗೀತಾ, ಯಾವ್ ಹೆಣ್ಣಿನ ಮಾನ ಕಳಿಯಾಕ್ ಹೋಗಿದ್ನೋ ಅದೇ ಹೆಣ್ಣಿನ ರಕ್ತ ಇವತ್ತು ಅವನ ಮೈನಾಗ ಹರೀತಾದ ಅಂತ. ಅದರಿಂದ್ಲೇ ಇವತ್ತು ಇವ ಬದ್ಕಿರದು ಅಂತ. ಮನ್ಸನೇ ಆದ್ರ ಇನ್ಮುಂದುಕ್ಕಾರ ಒಳ್ಳೆ ಮನ್ಸ ಆಗಕೇಳು' ಎಂದು ಹೊರ ನಡೆದರು. ಪರಮೇಶಿಗೆ ಯಾಕೋ ಮಾತು ಮರೆತಂತಾಯಿತು. ಕಣ್ಣು ಮುಚ್ಚಿದ. ಕಣ್ಣಂಚಲ್ಲಿ ಹನಿ ಜಾರಿತ್ತು. ಒಂದು ವಾರ ಆಸ್ಪತ್ರೆ ವಾಸ ಮಾಡಿ ಪರಮೇಶಿ ಮನೆ ತಲುಪಿದ್ದ. ಅವನ ಆರೋಗ್ಯದ ಕಾರಣ ಮನೆಯೊಳಗೆ ಸೇರಿಸಿದ್ದರು. ಪುಟ್ಟ ಮಗುವನ್ನ ಕಾಳಜಿ ಮಾಡುವಂತೆ ಅವನ ಸೇವೆ ಮಾಡಿದ್ದರು ಗೀತಾರು. ಕೆಲಸದ ಹೊರೆ ಹೆಚ್ಚಿದ್ದ ಕಾರಣ ಶೈಲಾರು ಕೂಡ. ಅವರ ಮನೆಗೆ ಹೋಗಿ ಸಣ್ಣ ಪುಟ್ಟ ಕೆಲಸ ಮಾಡಿ ಪರಮೇಶಿಯನ್ನ ವಿಚಾರಿಸಿಕೊಂಡು ಹೋಗಿದ್ದರು. ಆಗ ಅವನ ಅಂತರಾತ್ಮ ಅವನನ್ನೇ ಚುಚ್ಚಿತ್ತು. ಆಷಾಢ ಮುಗಿಯಲು ಬಂದಿತ್ತು. ರುದ್ರ ಬಂದು ಪರಮೇಶಿಯನ್ನ ನೋಡಿ ಹೋಗಿದ್ದ. ಇನ್ನೊಂದು ದಿನ ಸೋಮಪ್ಪ ದಂಪತಿಗಳು ಬಂದು ಪರಮೇಶಿಯನ್ನ ನೋಡಿ ಆರೋಗ್ಯ ವಿಚಾರಿಸಿಕೊಂಡು ಹೋಗಿದ್ದರು. ಜೊತೆಗೆ ಸೊಸೆಯಂದಿರನ್ನ ನೋಡಿ ಹೋಗಿದ್ದರು. ಪರಮೇಶಿ ದಿನದಿನಕ್ಕೂ ಪೂರ್ತಿ ಮೌನ ತಳೆದಿದ್ದ.
ರಾತ್ರಿ ಊಟ ಮುಗಿಸಿ ಹಾಸಿಗೆ ಮೇಲೆ ಅಡ್ಡಾಗುವ ಸಮಯವದು. ಮಡದಿ ಕರೆ ಮಾಡಿದ್ದಳು ನೆನಪೊಂದು ತರಿಸಲು. ಹೇಳು ಎಂದವನಿಗೆ ಊಟ ಆಯ್ತಾ ರೀ ಎಂದಿದ್ದಳು. ಹಾಂ, ಈಗ ಮಾಡಿ ಬಂದಿ, ನಿಂದಾಯ್ತಾ ಎನ್ನಲು. ಹೂಂ ಆಯ್ತು ಎಂದವಳಿಗೆ ಇನ್ನೇನಾ ಎಂದು ಪ್ರಶ್ನೆ ಮಾಡಿದ್ದ. ಮತ್ತೆ ನಾಳೆ ಬರ್ತೀರಲ್ಲ ಎಂದವಳ ಧ್ವನಿಯಲ್ಲಿ ಕೋರಿಕೆಯಿತ್ತು. ನಾಳಿಕಾ? ಓ ಆಗಕಿಲ್ವಲ್ಲ ಒಸಿ ಕೆಲ್ಸ ಇತ್ತು, ನಾಳಿದ್ದು ಬತ್ತೀನಿ ಬುಡು ಎನ್ನಲು ಅದಾಗಲೇ ಮೊಗ ಬಾಡಿತ್ತು ಈ ಹೆಣ್ಣಿಗೆ. ಅವಳಿಂದ ಏನೂ ಉತ್ತರ ಬಾರದೆ ಹೋದಾಗ. ಕೇಳಿಸ್ತಿಲ್ವಾ, ಏನು ಮಾತಾಡ್ತಲೇ ಇಲ್ಲ ಎಂದಿದ್ದ. ಪ್ಲೀಸ್ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನಾಳೆನೇ ಬನ್ನಿ, ನಾನು ನಿಮ್ಮ ಪಾದಪೂಜೆ ಮಾಡ್ಬೇಕು ಎಂದಳು. ಅದಾಗಲೇ ಅಳು ಬಂದು ಚಾಚಿತ್ತು ಗಂಟಲಲ್ಲಿ. ಪಾದಪೂಜ್ವಾ ಎಂದ ಗೊಂದಲದಲ್ಲಿ. ಹೂಂ, ನಾಳೆ ಭೀಮನ ಅಮಾವಾಸ್ಯೆ, ನಾನು ನಿಮ್ಮ ಪಾದಪೂಜೆ ಮಾಡಿ ಆಶೀರ್ವಾದ ಪಡೀಬೇಕು. ಇದು ನಮ್ಮ ಮೊದಲನೇ ಭೀಮನ ಅಮಾವಾಸ್ಯೆ ಅಲ್ವಾ, ನಾನು ಪೂಜೆ ಮಾಡ್ಲೇಬೇಕು, ಪ್ಲೀಸ್ ಬನ್ನಿ, ಪೂಜೆ ಮಾಡ್ಲಿಲ್ಲ ಅಂದ್ರೆ ನಂಗೆ ಅಳು ಬರತ್ತೆ ಎಂದವಳ ಧ್ವನಿ ಕೇಳಿ. ಸರಿ, ಬೆಳಿಗ್ಗೆ ಆಗಕಿಲ್ಲ, ಸಂಜೆ ಬತ್ತೀನಿ ಬುಡು, ನಾಲ್ಕುಗಂಟ ಮೇಲ ಎನ್ನಲು ಹೂಂ ಎಂದಳು. ಇನ್ನೂ ಬೇಸರವಿತ್ತು ಅವಳ ಧ್ವನಿಯಲ್ಲಿ. ಬತ್ತೀನಿ ಅಂದ್ಮ್ಯಾಲ ಇನ್ನೇನ, ಇನ್ನೂ ಹೂಂ ಹೂಂ ಅಂತ ರಾಗ ಯಾಕೆ ಎಳೆಯದು, ಬತ್ತೀನಿ, ನೆಮ್ಮದಿಯಾಗಿ ಮಲಿಕ ಹೋಗು, ನಾಳ ಬತ್ತೀನಲ್ಲ, ಅದೆಷ್ಟು ತೊಳಿದೀಯೆ ನನ್ ಕಾಲ ತೊಳಿಯಂತ ಎಂದವನ ಧ್ವನಿಯಲ್ಲಿನ ತಮಾಷೆ ಅರಿತು ಅವಳ ತುಟಿ ಅರಳಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.